ಒಂದು ಅವಾರ್ಡ್ಗಳನ್ನ, ಪ್ರಶಸ್ತಿಗಳನ್ನ ಸಾರಿಗೆ ಇಲಾಖೆಗೆ ತಂದುಕೊಟ್ಟಂತಹ ಗರಿಮೆ ಮಾನ್ಯ ಸಚಿವರಿಗೆ ಸಲ್ಲುತ್ತೆ. ಇದೀಗ ಗಣ್ಯರ ಅಮೃತ ಹಸ್ತದಿಂದ ಜ್ಯೋತಿಯನ್ನ ಬೆಳಗಿಸಲಾಗ್ತಾ ಇದೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ, ಮುದ್ದು ಮಕ್ಕಳೇ ಚಪ್ಪಾಳೆಯನ್ನ ತಟ್ಟಬೇಕು. ನಿಮ್ಮೆಲ್ಲರಿಗೋಸ್ಕರ, ನಿಮ್ಮ ಕಾರ್ಯಕ್ರಮಕ್ಕೋಸ್ಕರ ಮಾನ್ಯ ಸಚಿವರು ಬಿಡುವನ್ನ ಮಾಡಿಕೊಂಡು ಬಂದಿದ್ದಾರೆ. ನಮ್ಮ ಬಾಂಧವ, ನಮ್ಮ ಸಂಸ್ ಮಾಜಿ ಬಿಬಿಎಂಪಿ ಸದಸ್ಯರಾದ್ರೂ ಕೂಡ ಈ ಒಂದು ಕ್ಷೇತ್ರಕ್ಕೆ ತಮ್ಮ ತನು ಮನ ಧನವನ್ನ ನಿರಂತರ ಸೇವೆಯನ್ನ ಮಾಡಿದ್ರು.
ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಎಲ್ಲರೂ
ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಇನ್ನು ಇನ್ನೂ ದೊಡ್ಡ ಸರ್ಕಲ್ ಮಾಡ್ಬೋದು.
ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪ ಇದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ, ಕಾರಂತ ಮಾಸ್ತಿಯಿಂದ ಧನ್ಯವೇ ಕನ್ನಡ, ಕಾಗಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬರಿಯ ಬೆನ್ನ ಹತ್ತಿ ನೂರಾರು
ನಮ್ಮ ಕಾರ್ಯಕರ್ತರು ಕೂಡ ಜಾಯಿನ್ ಆಗ್ಬೇಕು.
ಕಾಶಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು.
Sachin, close the door, close the door, close the door, close the door. ಯಾರು ಹೊರಗಡೆ ಬರಬೇಡಿ.
ನಮ್ಮ ಸಂಸ್ಕೃತಿ ಹಬ್ಬವನ್ನು ಇವತ್ತು ಹಬ್ಬದ ರೀತಿಯಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆಗೆ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಎಲ್ಲ ಗಣ್ಯರು ಬಂದಿದ್ದರು ಉದ್ಘಾಟನೆಗೆ. ಮತ್ತು ಎಲ್ಲ ಮಕ್ಕಳು, ಪೇರೆಂಟ್ಸು, ಎಲ್ಲ ಸ್ನೇಹಿತರು, ಎಲ್ಲ ಬಾಂಧವ ಟೀಮು ಎಲ್ಲರೂ ಸೇರಿ ಇವತ್ತು ಈ ಬಾ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀವಿ. ಈ ನಮ್ಮ ಸಂಸ್ಕೃತಿಗೆ ಸುಮಾರು ಎಂಟುನೂರು ಜನ ಮಕ್ಕಳು ಸೇರಿ ಸೇರಿಕೊಂಡಿದ್ದಾರೆ. ಅದಕ್ಕೆಲ್ಲ ಒಳ್ಳೆ ಕೊರಿಯೋಗ್ರಾಫರ್ಸ್ ಎಲ್ಲ ಇದ್ದಾರೆ. ಇವತ್ತು ನಾವು ಸಂಗೀತ, ನಾಟಕ, ಜಾನಪದ, ಜುಂಬ, ಕೋಲಾಟ, ರಂಗೋಲಿ ಹಾಕೋ ಸ್ಪ ರಂಗೋಲಿ, ಈ ಥರ ಎಲ್ಲ ಕಲಿಸೋವಂಥ ಕಲೆಗಳನ್ನ ಕಲಿಸೋವಂಥದ್ದು ಮಕ್ಕಳಿಗೆ ಇಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಸುಮಾರು ನಲವತ್ತು ಜನ ವಾಲಂಟಿಯರ್ಸ್ ಇದ್ದಾರೆ, ಒಂದು ಇಪ್ಪತ್ತು ಜನ ಕೊರಿಯೋಗ್ರಾಫರ್ಸ್ ಇದ್ದಾರೆ. ಇದಕ್ಕೆಲ್ಲ ಸುಮಾರು ಹತ್ತು ಕಡೆ ಇದನ್ನು ನಾವು ಹೇಳ್ಕೊಡುವಂಥದ್ದು ಮಾಡ್ತೀವಿ. ಎರಡನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಈ ಕಿತ್ತೂರುರಾಣಿ ಚೆನ್ನಮ್ಮ ಸ್ಟೇಡಿಯಂ ಮಂಟಪದಲ್ಲಿ ಬಾಸ್ಕೆಟ್ಬಾಲ್ ಗ್ರೌಂಡಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೆಯುತ್ತೆ. ಮಕ್ಕಳು ಏನು ಟ್ರೈನ್ ಅಪ್ ಮಾಡಿರ್ತೀವೋ ಆ ಮಕ್ಕಳ ಕಾರ್ಯಕ್ರಮ ನಾಲ್ಕು ಅವರ್ ಕಾರ್ಯ ಕಾರ್ಯಕ್ರಮ ಯಶಸ್ವಿಯಾಗಿ ಅವತ್ತು ಮಕ್ಕಳು ಅಲ್ಲಿ ಕಾರ್ಯಕ್ರಮನ ಮಾಡ್ತಾರೆ. ಅದನ್ನು ನೋಡೋಕ್ಕೆ ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ಬಂದು ಸೇರ್ತಾರೆ. ಅಮ್ಮ, ಅಪ್ಪ, ಅಜ್ಜಿ, ಪಕ್ಕ ಪಕ್ಕದ ಮನೆಯವರೆಲ್ಲನೂ ಮಕ್ಕಳು ಒಳ್ಳೆ ಸಂತೋಷವಾಗಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಈ ನಮ್ಮ ಸಂಸ್ಕೃತಿನ ಕಲಿತಾ ಇದ್ದಾರೆ. ಇವತ್ತು ಮೂರು ದಿವಸದಲ್ಲಿ ಅತಿ ಹೆಚ್ಚು ಕಲ್ತಿದ್ದಾರೆ. ಇನ್ನೂ ಇಪ್ಪತ್ತು ದಿವಸದಲ್ಲಿ ನೆಕ್ಸ್ಟ್ ಕಲಿಬೋದು. ನೀವೇ ನೋಡಿದ್ದೀರ ಕಾರ್ಯಕ್ರಮದಲ್ಲಿ ತ್ರೀ ಡೇಸಲ್ಲಿ ಕಲ್ತು ಇಲ್ಲಿ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ಇನ್ನು ಇಪ್ಪತ್ತು ದಿವಸ ಇಪ್ಪತ್ತೆರಡು ದಿನ ಕಲ್ತು ಇನ್ನು ಅದ್ಭುತವಾಗಿ ದೊಡ್ಡ ಸ್ಟೇಜ್ ಸ್ಟೇಜಲ್ಲಿ ಮಾಡ್ತಾರೆ.